ಚಿಂಚಖಂಡಿ ಗ್ರಾಮದಲ್ಲಿ ಗಣೇಶನ ಸಂಭ್ರಮ. ಬಬಲಾದಿ ಸಿದ್ದರಾಮಯ್ಯ ಅಜ್ಜನಿಗೆ ಭವ್ಯ ಸ್ವಾಗತ. ಅದ್ಧೂರಿ ವಾದ್ಯ ಮೇಳಗಳ ಸದ್ದು, ಕುಂಭ ಹೊತ್ತು ಸಾಗಿದ ಮಹಿಳೆಯರು, ಬಬಲಾದಿ ಸಿದ್ದರಾಮಯ್ಯ ಅಜ್ಜನವರ ಭವ್ಯ ಮೆರವಣಿಗೆ, ವಿರಾಜಮಾನವಾಗಿ ಕುಳಿತ ಗಣಪತಿ ಬಪ್ಪನ ಆರಾಧನೆ. ಈ ರಂಗುರಂಗಿನ ದೃಶ್ಯಗಳು ಕಂಡಿದ್ದು ಮುಧೋಳ ತಾಲೂಕಿನ ಚಿಂಚಖಂಡಿ ಬಿಕೆ ಗ್ರಾಮ
Don't wanna sleep in, cause I got something to prove. I gotta take what I hate and finally make a move. I think of you and all the shit you don't do. Well, I'ma make hella sure that I don't become you. I have no regrets.
ಮಂಡಳಿಯ ಇಪ್ಪತ್ತನೇ ಗಣೇಶ ವಾರ್ಷಿಕೋತ್ಸವದ ಸಂಭ್ರಮ ಮನೆ ಮಾಡಿತು. ಊರಿನ ತುಂಬಾ ಗಣಪತಿ ಬಪ್ಪನ ಆರಾಧನೆ ಜೋರಾಗಿತ್ತು. ಗಣಪತಿ ಹಬ್ಬದ ನಿಮಿತ್ತ ಧಾರ್ಮಿಕ ಸಭೆಗೆ ಚಿಂಚಖಂಡಿ ಗ್ರಾಮ ಸಜ್ಜಾಗಿತ್ತು. ಬಬಲಾದಿ ಮುತ್ಯಾರನ್ನು ಭವ್ಯ ಮೆರವಣಿಗೆ ಮೂಲಕ ಕರೆತಂದ್ರು.
ಗಜಾನನ ಮಿತ್ರ ಮಂಡಳಿ ಚಿಂಚಖಂಡಿ ಬಿಕೆ ಎಲ್ಲ ಯುವಕರ ತಂಡ ಸೇರಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಈ ಗಣಪತಿ ಹಬ್ಬ, ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆದ್ರೆ ಭಾಳ ವಿಶೇಷ ಅಂದರೆ ಈ ವರ್ಷದ್ದು ಇಪ್ಪತ್ತನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷವೂ ಒಂದೊಂದು ಹೊಸ ಯೋಜನೆಯನ್ನು, ಹೊಸ ವಿಶೇಷವಾದಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿರ್ತಾರೆ. ಈ ಸತಿ ಪೂಜ್ಯ ಬಬಲಾದಿ ಅಜ್ಜ ಅವ್ರನ್ನ ಇಲ್ಲಿ ಕರೆಸಿ ಅವರಿಂದ ಆಶೀರ್ವಚನ ನೀಡಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಎಲ್ಲ ಊರಾಗ ಗಣಪತಿ ಮಾಡ್ತಾರೆ, ಆದ್ರೆ ನಮ್ಮ ಚಿಂಚಖಂಡಿ ಬಿಕೆ ಒಳಗೆ ಭಾಳ ವಿಶೇಷವಾಗಿ ಎಲ್ಲರೂ ಒಂದೇ ಒಗ್ಗಟ್ಟಿನಿಂದ ಮಾಡುವಂಥದ್ದು ಭಾಳಷ್ಟು ವಿಶೇಷ. ಪ್ರತಿ ವರ್ಷದಿಂದ ವರ್ಷಕ್ಕೆ ಅದರ ವಿಜೃಂಭಣೆ ಹೆಚ್ಚಾಗ್ತಾ ಹೋಗ್ತಾ ಇದೆ.
ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಮಹಿಳೆಯರ ಕುಂಭಮೇಳ, ವಾದ್ಯ ಮೇಳಗಳು ಮೆರವಣಿಗೆಯ ಮೆರುಗು ಹೆಚ್ಚಿಸಿತ್ತು. ಹೂಮಳೆಗರೆದು ಸ್ವಾಗತಿಸಿದ್ರು. ವಿಘ್ನ ವಿನಾಶಕನಿಗೆ ಮಹಾಮಂಗಳಾರತಿ ಸಲ್ಲಿಸಲಾಯಿತು.
ಚಿಂಚಖಂಡಿ ಬಿಕೆ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶೋತ್ಸವವನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿಯಾಗಿ ಗಣೇಶ ಉತ್ಸವಕ್ಕೆ ರಸಮಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈ ರಸಮಂಜರಿ ಕಾರ್ಯಕ್ರಮದಲ್ಲಿ ಮತ್ತು ಗಣೇಶ ಉತ್ಸವದ ಕಾರ್ಯಕ್ರಮದಲ್ಲಿ ಗಜಾನನ ಮಿತ್ರ ಮಂಡಳಿ ಹರ್ಷೋಲ್ಲಾಸದಿಂದ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಬಲಾದಿಯ ಸದಾಶಿವ ಅಜ್ಜನವರನ್ನು ನಮ್ಮ ಊರಿಗೆ ಆಶೀರ್ವದಿಸಿದ್ದಾರೆ. ಅವರಿಗೂ ನನ್ನ ಚಿರಋಣಿ ಇರುತ್ತದೆ.
ಬಳಿಕ ಧಾರ್ಮಿಕ ಸಭೆ ನಡೆಯಿತು. ದುಶ್ಚಟಗಳಿಗೆ ಬಲಿಯಾಗದೆ ತಂದೆ ತಾಯಿಗೆ ಗೌರವ ತನ್ನಿ, ಅವರ ಕಣ್ಣೀರಿಗೆ ಕಾರಣ ಆಗ್ಬೇಡಿ ಅಂತ ಸಿದ್ದರಾಮಯ್ಯ ಅಜ್ಜನವರು ಸಂದೇಶ ನೀಡಿದ್ರು.
ಆದ್ರ ಈ ಒಂದು ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ಮಾಡಾಕ ಚಿಂಚಖಂಡಿ ಗ್ರಾಮದವರು ಪ್ರತಿಯೊಂದು ಯುವಕರು ಕಂಕಣ ಬದ್ಧರಾಗಿ ಟೊಕ್ಕ ಕಟ್ಟಿ ನಿಂತು ಈ ಕಾರ್ಯವನ್ನು ಯಶಸ್ವಿಗೊಳಿಸಕ್ಕೆ ನೀವೆಲ್ಲರೂ ಈಗಿನ ಯುವಕರು ಏನದಿರಲ್ಲ, ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ. ಆ ವಿನಂತಿ ನೀವು ಒಪ್ಪಿಗೆ ಕೊಡ್ತೀರ ಹೇಳ್ತೇನೆ. ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ, ದುಶ್ಚಟಗಳಿಗೆ ಬಲಿ ಆಗದೆ ತಂದೆ ತಾಯಿಗಳ ಕಣ್ಣಾಗ ನೀರು ಬರ್ಸಾರ್ದಂಗ ನೀವು ಇದ್ರಂದ್ರ ತಂದೆ ತಾಯಿಗಳಿಗೆ ಕೊಡುವಂತ ಬಹುಮಾನ ಯಾವ್ದಿಲ್ಲ, ಅದೇ ದೊಡ್ಡ ಬಹುಮಾನ ಐತಿ ನಿಮ್ಮ.
ಗಣೇಶೋತ್ಸವಕ್ಕೆ ಸಹಕರಿಸಿದವರಿಗೆ ಬಬಲಾದಿ ಅಜ್ಜನವರು ಸನ್ಮಾನಿಸಿ ಆಶೀರ್ವದಿಸಿದ್ರು. ಗ್ರಾಮದ ಸಮಿತಿ ಪರವಾಗಿ ಅಜ್ಜನವರಿಗೂ ಗೌರವಿಸಿದ್ರು. ಊರ ಪರವೂರ ಭಕ್ತಾದಿಗಳು ಅದ್ಧೂರಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.